ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my YouTube channel Queen Lakshmi. ಬರ್ರಿ, ಇವತ್ತಿನ ವಿಡಿಯೋ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ. ನಾವು ಈಗ ರೆಡಿಯಾಗಿ ಎಲ್ಲಿ ಹೊಂಟೀವಪ್ಪ ಅಂದ್ರೆ d mart ಹೊಂಟೀವಿ ನೋಡ್ರಿ, ಶಾಪಿಂಗ್ ಮಾಡಕ್ಕೆ. ಆಮೇಲೆ ಈ ರೇಷನ್ ಎಲ್ಲ ಖಾಲಿ ಆಗಿದ್ರೆ ಅದೆಲ್ಲ ತೊಗೊಂಬರ್ಬೇಕು ನೋಡ್ರಿ. ನಿಮ್ಮ ಯಜಮಾನ್ರು ನಾನು ರೆಡಿ ಆಗಿವಿ ನೋಡ್ರಿ. ಹಾಯ್ ಮಾಡ್ರಿ, ಹಾಯ್ ಮಾಡು, ಹಾಯ್ ಮಾಡ. ನೋಡ್ರಿ, ಗೆಜ್ಜಿ ಚೈನ್ ಹಾಕೊಂಡು. ಚಾಚಾ ಚಾಚಾ, ಹಾಯ್ ಮಾಡು, ಹಾಯ್ ಮಾಡಿ ಇಲ್ಲಿ. ಶಿವ ಪ್ರತೀಕ್, ಹಾಯ್ ಮಾಡು. ಶೌರ್ಯ, ಏಳು ಏಳು, ಹಾಯ್ ಮಾಡು. ಬರ್ರಿ, ಈಗ ಹೋಗಮ್ d mart ಬಂದೀವಿ ಈಗ. ಏ ಶೌರ್ಯ, ದಮ್ ದಮ್ ಇಡಿ. ಪ್ರತೀಕಾ, ದಡಿ ತಡಿ, ಪಪ್ಪ ಬರ್ತಾರ ತಡೀರಿ. ಅಯ್ಯ, ಆನ್ಮೇಲೆ ತರಿ. ನಡಿ ನಡಿ ಶೌರ್ಯ. ಚಿನ್ನಿ. ಒಬ್ಬ 1 ಲೀಟ್ರದ ಏನ್ರಿ? 1 ಲೀಟ್ರ್ ಹಾಲು ನೋಡ್ರಿ, 52 ರೂಪಾಯಿ ಅಂತೆ ನೋಡ್ರಿ. ಮತ್ತೊಂದು ಆದ್ ನೋಡ್ರಿ ಮಿಲ್ಕ್, 64 ರುಪೀಸ್, 68.
64.
64 ಏನು ನೋಡ್ರಿ. ಪನ್ನೀರ್ ಗಿನ್ನೀರ್ ಎಲ್ಲ ಅದಾವ ನೋಡ್ರಿ ಇಲ್ಲಿ. ನಮ್ಮ ಚಿನ್ನಿ ಬಂಗಾರ ನೋಡ್ರಿ ಹೇಳೋಗತ್ತಾಳ. ಶೌರ್ಯ, ಪ್ರತೀಕ್, ಏನು ತೊಳತ್ರಿ? ನಮ್ಮ ಯಜಮಾನ್ರು ಏನೋ ನೋಡ್ಲಕತ್ತಾರ ನೋಡ್ರಿ, ತಗೋಬೇಕಂತ ಹೇಳ್ಬಿಟ್ಟು. ಏನಾಗ್ಯದ? ಏನು ಮಾಡ್ಲತ್ತಿದ್ವ? ಪ್ರತೀಕ್, ನೀ ಏನು ಮಾಡ್ತಿದಿ? ಡೈರಿ ಮಿಲ್ಕ್ ತಿನ್ಲಕತ್ತ ನೋಡ್ರಿ ನಮ್ಮ ಪ್ರತೀಕ್. ನಾನು, ನಮ್ಮ ಯಜಮಾನ್ರು, ನಮ್ಮ ಖುಷಿ ಪಾಪ್ಕಾರ್ನ್ ತಿಂದೀವಿ ನೋಡ್ರಿ. ಪಟ್ ಪಟ್ ತಿನ್ನೋ ಶೌರ್ಯ, ಪಟ್ ಪಟ್ ತಿನ್ನಪ್ಪ. ಖುಷಿ.
ನೋಡ್ರಿ, ಎಲ್ಲ ಶಾಪಿಂಗ್ ಮಾಡಿದ್ವಿ ನೋಡ್ರಿ, ರೇಷನ್ ಎಲ್ಲ ತೊಗೊಂಡ್ವಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. ನೋಡ್ರಿ, ಇಲ್ಲಿಗೆ ಶಾಪಿಂಗ್ ಮುಗೀತು ನೋಡ್ರಿ.